CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾರ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ವಿಶ್ವಗುರು ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕರೆಂದು ಸರ್ಕಾರ ಘೋಷಣೆ. ನಗರದಲ್ಲಿ ಬಸವ ಭಕ್ತರಿಂದ ಸಂಭ್ರಮಾಚರಣೆ. ಶಾಪಿಂಗ್ ಮಾಲ್ಗಳಿಗೆ ತೆರಳಿ ಜನವರಿ 22ಕ್ಕೆ ರಿಯಾಯಿತಿ ನೀಡುವಂತೆ ಮನವಿ ಮಾಡಿದ ಹಿಂದೂ ಕಾರ್ಯಕರ್ತರು. ಸರ್ಕಾರದ ಕೆಟ್ಟ ನೀತಿಯಿಂದ 3500 ಸರ್ಕಾರಿ ಶಾಲೆಗಳು ಮುಚ್ಚಿವೆ. ಎಸ್ಡಿಎಂಸಿ ರದ್ದುಪಡಿಸಲು ಒತ್ತಾಯ. ಅಂಕುಶ್ ಗೋಖಲೆ. ಕರ್ನಾಟಕ 50ರ ಸಂಭ್ರಮ. ನಗರದಲ್ಲಿ ಪೊಲೀಸ್ ಸಿಬ್ಬಂದಿಗಳಿಂದ ನಡೆದ ರಿಹರ್ಸಲ್ ಹಾಗೂ ಜನವರಿ 19ಕ್ಕೆ ಜಿಲ್ಲೆಯ ಎಫ್ಎಂ ಕೇಂದ್ರಕ್ಕೆ ಚಾಲನೆ. ಸಚಿವ ಖೂಬಾ. 12ನೇ ಶತಮಾನದಲ್ಲಿ ಸಾಮಾಜಿಕ ಸಮಾನತೆಗಾಗಿ ಮೊದಲು ಕ್ರಾಂತಿ ಮಾಡಿರುವ ವಿಶ್ವಗುರು ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕರೆಂದು ರಾಜ್ಯ ಸರ್ಕಾರ ಘೋಷಣೆ ಮಾಡಿರುವ ಪ್ರಯುಕ್ತ ನಗರದಲ್ಲಿ ಬಸವ ಭಕ್ತರು ಸಂಭ್ರಮಾಚರಿಸಿದರು. ನಗರದಲ್ಲಿ ಬಸವಣ್ಣನವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಪಟಾಕಿ ಸಿಡಿಸಿ ಪರಸ್ಪರ ಸಿಹಿ ಹಂಚಿದ ಬಸವ ಭಕ್ತರು ಕುಣಿದು ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಭಾಲ್ಕಿ ಹಿರೇಮಠದ ಪೂಜ್ಯರಾದ ಗುರುಬಸವ ಪಟ್ಟದೇವರು ಅವರು ಮಾತನಾಡಿ, ಬಸವ ಭಕ್ತರ ಬಹುದಿನಗಳ ಬೇಡಿಕೆ ಸರ್ಕಾರ ಈಡೇರಿಸಿದ್ದು ಎಲ್ಲಿಲ್ಲದ ಸಂತಸ ತಂದಿದೆ ಎಂದು ತಿಳಿಸಿದರು. ಮಹಾರಾಷ್ಟ್ರದಲ್ಲಿ ಛತ್ರಪತಿ ಶಿವಾಜಿ ಅವರನ್ನು ಅಲ್ಲಿಯ ಸರ್ಕಾರ ಸಾಂಸ್ಕೃತಿಕ ನಾಯಕನೆಂದು ಘೋಷಣೆ ಮಾಡಿರುವಂತೆ ಕರ್ನಾಟಕದಲ್ಲಿ ಜನಿಸಿರುವ ವಿಶ್ವಗುರು ಬಸವಣ್ಣನವರನ್ನು ಅಸ್ಪೃಶ್ಯತೆ, ಅನಿಷ್ಟ ಪದ್ಧತಿ, ಮಹಿಳೆಯರಿಗೆ ಸಮಾನತೆ ಹಕ್ಕನ್ನು ಕೊಡುವ ಮೂಲಕ ವಿಶ್ವವನ್ನೇ ಈ ಕಡೆಗೆ ಗಮನ ಹರಿಸುವಂತೆ ಮಾಡಿದವರು ಬಸವಣ್ಣನವರು ಎಂದು ಹೇಳಿದರು. ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕನೆಂದು ಘೋಷಿಸುವಂತೆ ಜನವರಿ 8ರಂದು ಬಸವ ಕಲ್ಯಾಣ ಅನುಭವ ಮಂಟಪ ಅಧ್ಯಕ್ಷರಾದ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಸೇರಿದಂತೆ ಪೂಜ್ಯರ ಹಾಗೂ ಸಾಹಿತಿಗಳ ನಿಯೋಗವೊಂದು ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಗಿತ್ತು ಎಂದು ಹೇಳಿದರು. ನಾಡಿನ ಬಸವ ಭಕ್ತರ ಬೇಡಿಕೆ ಈಡೇರಿಸಿದ ಮುಖ್ಯಮಂತ್ರಿಗಳಿಗೆ ಪೂಜ್ಯರಿಗೆ ಅಭಿನಂದನೆ ತಿಳಿಸಿದರು. ಕಸಾಪ ಜಿಲ್ಲಾಧ್ಯಕ್ಷ ಸುರೇಶ್ ಶೆಟ್ಟಿ ಮಾತನಾಡಿ, ಬಸವ ಭಕ್ತರಿಗೆ ಇದೊಂದು ಐತಿಹಾಸಿಕ ದಿನವಾಗಿದೆ ಎಂದ ಅವರು, ಘೋಷಣೆ ಮಾಡಿರುವ ಸಚಿವ ಚಿದಾನಂದ್ ಹಾಗೂ ಸಚಿವ ಸಂಪುಟದಲ್ಲಿಯ ಸಚಿವರಿಗೆ ಅಭಿನಂದನೆಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ಹುಲಸೂರಿನ ಪೂಜ್ಯ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿ, ಕೌಠಾದ ಪೂಜ್ಯ ಬೆಲ್ದಾಳ್ ಶರಣರು, ಶ್ರೀಕಾಂತ್ ಸ್ವಾಮಿ, ಬಸವರಾಜ್ ಧನ್ನೂರ್, ಶಿವಶಂಕರ್ ಟೋಕ್ರೆ, ಶರಣಪ್ಪ ಮಿಠಾರೆ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಅಮೃತರಾವ್ ಚಿಮಕೋಡೆ, ಸೋಮನಾಥ್ ಕಂದಗೂಳು ಸೇರಿದಂತೆ ಬಸವ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ವಿಶ್ವಗುರು ಬಸವಣ್ಣನವರಿಗೆ ಜಯವಾಗಲಿ ಎಂದು ಘೋಷಣೆಗಳನ್ನು ಹಾಕಿ ಸಂತಸ ವ್ಯಕ್ತಪಡಿಸಿದರು.
ಲಿಂಗಾಯ ನಮಃ. ಜೈ ಗುರು ಬಸವೇಶ್ವರ ಮಹಾದೇವ.
ವಿಶ್ವಗುರು ಬಸವಣ್ಣನವರಿಗೆ ದಲಿತೋದ್ಧಾರಕ ಬಸವಣ್ಣನವರಿಗೆ ಕ್ರಾಂತಿಯೋಗಿ ಬಸವಣ್ಣನವರಿಗೆ ಧರ್ಮಗುರು ಬಸವಣ್ಣನವರಿಗೆ ಕ್ರಾಂತಿ ಪುರುಷ ಬಸವಣ್ಣನವರಿಗೆ ದೀನ ದಲಿತೋದ್ಧಾರಕ.
ಜಯವಾಗಲಿ. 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 ಜಯವಾಗಲಿ.
ಇವತ್ತಿನ ದಿನ ಅತ್ಯಂತ ನಮ್ಮೆಲ್ಲರಿಗೂ ಆನಂದ ಅಲ್ಲ, ಇದೊಂದು ಪರಮಾನಂದ ಆಗಿದೆ ಅಂತಕ್ಕಂಥ ಮಾತನ್ನು ತಿಳಿಸಿ, ಸುಮಾರು ವರ್ಷದಿಂದ ಈ ಒಂದು ಮನವಿ, ಈ ಹೋರಾಟ, ಇದನ್ನ ಮೊಟ್ಟ ಮೊದಲು ಇದನ್ನ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಯವರು ಇದ್ದಾಗ ಪರಮ ಪೂಜ್ಯರಾಗಿರ್ತಕ್ಕಂಥ ಸದ್ಗುರುಗಳಾಗಿರ್ತಕ್ಕಂಥ ಡಾಕ್ಟರ್ ಬಸವಲಿಂಗ ಪಟ್ಟದೇವರಿಗೆ ಬಸವ ಪುರಸ್ಕಾರ ನೀಡುವ ಸಂದರ್ಭದಲ್ಲಿ ಅಪ್ಪವರು ವೇದಿಕೆ ಮೇಲೆ ಹೇಳಿದ್ರು, ನನಗೆ ಬಸವ ಪುರಸ್ಕಾರ ಕೊಡೋದಕ್ಕಿಂತನೂ ನನಗೆಲ್ಲಕ್ಕಿಂತ ಖುಷಿ ಕೊಡ್ತಕ್ಕಂಥದ್ದು ಯಾವ ರೀತಿ ಮಹಾರಾಷ್ಟ್ರದಲ್ಲಿ ಸಾಂಸ್ಕೃತಿಕ ನಾಯಕ ಅಂತಿ ಛತ್ರಪತಿ ಶಿವಾಜಿ ಮಹಾರಾಜರನ್ನ ಘೋಷಣೆ ಮಾಡಿದಾರೋ, ಅದೇ ರೀತಿ ಕರ್ನಾಟಕದ ಸರ್ಕಾರ ಇವತ್ತು ಕರ್ನಾಟಕದಲ್ಲಿ ಜನ್ಮ ತಾಳಿ ಇಡೀ ಜಗತ್ತನ್ನ ಈ ಕಡೆ ಇಡೀ ವಿಶ್ವನೇ ಕರ್ನಾಟಕದ ಕಡೆ ನೋಡಂಗ ಮಾಡಿದ್ದು. ಅದಕ್ಕೆ ಮೌಢ್ಯ, ಮೂಢನಂಬಿಕೆ, ಕಂದಾಚಾರ, ಮಹಿಳೆಯರಿಗೆ ಪ್ರತಿಯೊಂದರಲ್ಲಿಯೂ ಇರ್ತಕ್ಕಂಥ ಒಂದು ಜಾತಿ, ಅದಕ್ಕೆಲ್ಲಕ್ಕೂ ನ್ಯಾಯ ಕೊಟ್ಟೋರು ಅದು ಜಗಜ್ಯೋತಿ ಬಸವಣ್ಣವರು. ಅಂಥವ್ರನ್ನ ನೀವು ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡ್ಬೇಕಂತ ಅಪ್ಪವ್ರು ಸುಮಾರು ವರ್ಷದಿಂದ ಹೇಳ್ತಾ ಇದ್ರು. ಅದನ್ನ ಮತ್ತೆ ಈಗಿನ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವ್ರಿಗೆ ಕೂಡ ಮೊನ್ನೆ 8ನೇ ತಾರೀಕು ಹುಲ್ಸೂರು ಅಪ್ಪವರು, ನಮ್ಮ ಗುರುಗಳು ಹಾಗೂ ಒಟ್ಟಾರೆ ಒಂದು 30 ಜನ ಸ್ವಾಮೀಜಿಯವರು, ಅದರಲ್ಲಿ ವಿಶೇಷವಾಗಿ ನಮ್ಮ ಚಿಂತಕರಾಗಿರ್ತಕ್ಕಂಥ ಸಾಹಿತಿಗಳಾಗಿರ್ತಕ್ಕಂಥ ಸಿದ್ದಪ್ಪ ಮೂಲ್ಗೆಯವರು ಅನೇಕ ಸಾಹಿತಿಗಳನ್ನ ಕರ್ಕೊಂಡು ಅಪ್ಪಗಳ ಸಾನ್ನಿಧ್ಯದಲ್ಲಿ 30 ಜನ ಸ್ವಾಮೀಜಿಯವರು ಎಲ್ಲರೂ ಸೇರ್ಕೊಂಡು ಅಲ್ಲಿ 8ನೇ ತಾರೀಕು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಹತ್ತಿರ ಸಮಯವನ್ನು ತೆಗೆದುಕೊಂಡಾಗ ಅವರು ಬಹಳ ಖುಷಿಯಿಂದ ಅದನ್ನ ಅಪ್ಪಗಳು ಆರಂಭದಲ್ಲಿ ಪ್ರಾಸ್ತಾವಿಕ ಮಾತಾಡಿದ್ರು. ಆ ಮಾತಿಗೆ ಅವತ್ತಿನ ದಿನ ಬಹಳ ಸಂತೋಷ ಪಟ್ಟಿದ್ರು. ಇವತ್ತು ನೀವು ಬಂದ ತಕ್ಷಣ ಬಹುತೇಕ ಬಸವಣ್ಣವರು ಆ ಒಂದು ನಿಮ್ಮ ಕಡೆಯಿಂದ ಮಾಡ್ಕೋಬೇಕಂತ ತಿಳ್ಕೊಂಡೆ ಈ ಸಾಂಸ್ಕೃತಿಕ ನಾಯಕ ಘೋಷಣೆ ನಿಮ್ಮದಿಂದ ಆಗ್ಬೇಕಂತ ಬಸವಣ್ಣವರೇ ನಿಮಗೆ ಮುಖ್ಯಮಂತ್ರಿ ಮಾಡಿದಾರ ಅಂತಕ್ಕಂಥ ಮಾತು ಅವತ್ತು ಹೇಳಿದ ತಕ್ಷಣ ಅವ್ರು ಬಹಳ ಖುಷಿ ಪಟ್ಟಿದ್ರು.
ಮೊಟ್ಟ ಮೊದಲು ಎಲ್ಲ ಕಚೇರಿಗಳಲ್ಲಿ ಭಾವಚಿತ್ರವನ್ನ ನಿಮ್ಮ ಸರ್ಕಾರ ಇದ್ದಾಗೆ ನೀವು ಅದನ್ನ ಆದೇಶ ಹೊರಡಿಸಿದ್ರಿ.
ಶ್ರೀ ಗುರು ಬಸವಲಿಂಗ ನಮಃ. ಬಂಧುಗಳೇ, ವಚನ ಸಾಹಿತ್ಯ ಈ ಜಗತ್ತಿನ ಶ್ರೇಷ್ಠ ಸಾಹಿತ್ಯ. ಬಸವಣ್ಣನವರು ಈ ಜಗತ್ತಿನ ಮಹಾಪ್ರವಾದಿ. ಇವತ್ತು ನಿಜವಾಗಲೂ ಬೀದರ್ ಜಿಲ್ಲೆಯ ಸಮಸ್ತ ಕನ್ನಡಾಭಿಮಾನಿಗಳು ಮತ್ತು ಬಸವ ಭಕ್ತರಿಗೆ ಅತ್ಯಂತ ಸಂತಸದ ಕ್ಷಣ ಮತ್ತು ದಿನ ಅಂತೇಳಿ ಈ ಸಂದರ್ಭದಲ್ಲಿ ಭಾವಿಸಿದ್ದೇವೆ. ಯಾಕೆಂದರೆ ಇವತ್ತು ಮಾನ್ಯ ನಮ್ಮ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯನವರು ಇವತ್ತು ಸಚಿವ ಸಂಪುಟದಲ್ಲಿ ವಿಶ್ವಗುರು ಬಸವಣ್ಣನವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕರಾಗಿ ಇವತ್ತು ಘೋಷಣೆ ಮಾಡಿದ್ದು ಇಡೀ ಕರ್ನಾಟಕಕ್ಕಷ್ಟೆಲ್ಲ ಭಾರತದ ಎಲ್ಲ ಬಸವ ಭಕ್ತರಿಗೂ ಅತ್ಯಂತ ಸಂತಸವಾಗಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ನಾನು ಹೆಚ್ಚಿಗೆ ಮಾತಾಡಲಾರ್ದೆ ನಾನು ನೇರವಾಗಿ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಿಗೂ ಉಪ ಮುಖ್ಯಮಂತ್ರಿಗಳಿಗೂ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವಂತ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರು ಇರ್ಬೋದು, MB Patil ರಾಧೆಗೆ ಸಚಿವ ಸಂಪುಟದ ಎಲ್ಲ ಸಚಿವರಿಗೂ ನಾನು ಬೀದರ್ ಜಿಲ್ಲೆಯ ಸಮಸ್ತ ಬಸವ ಭಕ್ತರ ಪರವಾಗಿ ಹಾರ್ದಿಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಹಾಗೂ ಮೂಲ ಸ್ಥಾನದಲ್ಲಿ ನಡೆಯುತ್ತಿರುವ ರಾಮಲಲ್ಲಾ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆಯ ಪ್ರಯುಕ್ತ ಜನವರಿ 22ರಂದು ರಿಯಾಯಿತಿ ದರದಲ್ಲಿ ವಸ್ತುಗಳು ನೀಡುವಂತೆ ಹಿಂದೂ ಕಾರ್ಯಕರ್ತರು ಗುರುವಾರ ನಗರದಲ್ಲಿ ಶಾಪಿಂಗ್ ಮಾಲ್ಗಳಿಗೆ ಹೋಗಿ ಮನವಿ ಮಾಡಿದರು. ನಗರದಲ್ಲಿಯ GV mall, smart Bazaar, Vishal mall, Trends ಸೇರಿದಂತೆ ವಿವಿಧ ಕಾಂಪ್ಲೆಕ್ಸ್ಗಳಿಗೆ ತೆರಳಿ ಮನವಿ ಮಾಡಿದರು. ದೇಶದ ಸಮಸ್ತ ಹಿಂದೂಗಳಿಗೆ ದೊಡ್ಡ ಹಬ್ಬವಾಗಿದೆ ಹಾಗೂ ಡಿಸ್ಕೌಂಟ್ ನೀಡಿ ಸ್ವಾಗತಿಸುವಂತೆ ಮನವಿ ಮಾಡಿದರು. ಶಾಪಿಂಗ್ ಕಾಂಪ್ಲೆಕ್ಸ್ಗಳ ವ್ಯವಸ್ಥಾಪಕರಿಗೆ ಇದೇ ವೇಳೆ ಹಿಂದೂ ಕಾರ್ಯಕರ್ತರು ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗುರುನಾಥ್ ರಾಜಗಿರ, ಕಪಿಲ್ ಗಾದ್ಗಿ, ವೀರುಸ್ವಾಮಿ ಸೇರಿದಂತೆ ಮೊದಲಾದವರು ಭಾಗವಹಿಸಿದರು.
हाँ, पर बोले तो राम बोल के नहीं, हर एक अपने गार्ड अपने लिए ये है और उसमें पार्शियलिटी बताई सर। जैसे आपका इच्छा है, स्वागत तो कीजिए, स्वागत करेंगे। कुछ आप प्रोग्राम कभी बोले तो हमको बोलिए, हम प्रसाद वितरण हम।
3500 ಸರ್ಕಾರಿ ಶಾಲೆಗಳು ಶಾಶ್ವತವಾಗಿ ಬಂದ್ ಆಗಿದ್ದು, ಬೀದರ್ ಜಿಲ್ಲೆಯಲ್ಲಿ ಈ ವರ್ಷ 31 ಪ್ರಾಥಮಿಕ ಶಾಲೆಗಳು ಮುಚ್ಚಲ್ಪಟ್ಟಿವೆ ಎಂದು ಜನರ ಧ್ವನಿ ಸಂಘಟನೆಯ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷ ಅಂಕುಶ್ ಗೋಖಲೆ ಆರೋಪಿಸಿದರು. ಗುರುವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ನಡೆಸಿದ ಸುದ್ದಿಗೋಷ್ಠಿ ಮಾತನಾಡಿರುವ ಅವರು, ದೇಶ ಸದೃಢವಾಗಲು ಹಣ, ಆಸ್ತಿ, ಸಂಪತ್ತು ಅಗತ್ಯವಿಲ್ಲ, ಬದಲಿಗೆ ಗುಣಾತ್ಮಕ ಶಿಕ್ಷಣ ಅಗತ್ಯವಾಗಿದೆ ಎಂದರು.
ಈ ರಾಜ್ಯ ಆಳಿದ ಎಲ್ಲಾ ಸರ್ಕಾರಗಳು ಖಾಸಗೀಕರಣಕ್ಕೆ ಒತ್ತು ನೀಡಿ ಸರ್ಕಾರಿ ಶಾಲೆಗಳನ್ನು ಕಡೆಗಣಿಸಿದ ಪರಿಣಾಮವೇ ಇಂದು ಖಾಸಗೀಕರಣ ತಲೆ ಎತ್ತುತ್ತಿದೆ. ರಾಜ್ಯದಲ್ಲಿ ಈ ವರ್ಷ 287 ಪ್ರಾಥಮಿಕ ಶಾಲೆಗಳು ಮಕ್ಕಳಿಲ್ಲದೆ ಶೂನ್ಯ ಹಾಜರಿ ಇರುವ ಕಾರಣ ಮುಚ್ಚಲ್ಪಟ್ಟಿವೆ. ಕಳೆದ 25 ವರ್ಷಗಳಿಂದೀಚೆಗೆ ಅವು 3500ಕ್ಕೆ ಬಂದು ತಲುಪಿವೆ. ಔರಾದ್ 11, ಬಸವಕಲ್ಯಾಣ 3, ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರ ತವರೂರಿನಲ್ಲಿ 13 ಶಾಲೆಗಳು, ಹುಮ್ನಾಬಾದ್ 3, ಬೀದರ್ 1 ಶಾಲೆ ಮುಚ್ಚಲ್ಪಟ್ಟಿವೆ. ರಾಜ್ಯದಲ್ಲಿ 6529 ಶಾಲೆಗಳಲ್ಲಿ ಬರೀ ಒಬ್ಬ ಶಿಕ್ಷಕರು ಮಾತ್ರ ಕಾರ್ಯನಿರ್ವಹಿಸುತ್ತಿದ್ದು, ಬೀದರ್ ಜಿಲ್ಲೆಯಲ್ಲಿ ಈ ವರ್ಷ ಒಟ್ಟು 169 ಶಾಲೆಗಳಲ್ಲಿ ಬರೀ ಓರ್ವ ಶಿಕ್ಷಕರು ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದು ವಿವರಿಸಿದರು. ಈ ದುಸ್ಥಿತಿ ಒಂದೆಡೆಯಾದರೆ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶಾಲಾ ಸುಧಾರಣಾ ಸಮಿತಿ ರಾಜಕೀಯ ಪಕ್ಷಗಳಂತೆ ವರ್ತಿಸುತ್ತಿವೆ. ಅದಕ್ಕಾಗಿ ಎಸ್ಡಿಎಂಸಿ ಸಮಿತಿಗಳನ್ನು ರದ್ದು ಮಾಡಬೇಕು. ಗ್ರಾಮ ಪಂಚಾಯಿತಿಯಿಂದ ಹಿಡಿದ ಶಾಸಕರು ಹಾಗೂ ಸಂಸದರವರೆಗಿನ ಜನಪ್ರತಿನಿಧಿಗಳು ಹಾಗೂ ರಾಜ್ಯ ಸರ್ಕಾರಿ ನೌಕರರ ಮಕ್ಕಳಿಗೆ 10ನೇ ತರಗತಿಯವರೆಗೆ ಕಡ್ಡಾಯವಾಗಿ ಸರ್ಕಾರಿ ಶಾಲೆಗಳಲ್ಲಿಯೇ ವ್ಯಾಸಂಗ ಮಾಡಬೇಕೆಂಬ ಕಡ್ಡಾಯ ಶಾಸನ ಜಾರಿ ಮಾಡಬೇಕು. ಕೆಸೆಟ್, ನೀಟ್ನಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಕಲಿತ ವಿದ್ಯಾರ್ಥಿಗಳಿಗೆ 10% ರಿಯಾಯಿತಿ ನೀಡಬೇಕೆಂಬ ಕಾನೂನು ಜಾರಿಗೆ ತರಬೇಕಾಗಿದೆ ಎಂದು ಒತ್ತಾಯಿಸಿದರು. ಜನರ ಧ್ವನಿ ಸಂಘಟನೆಯ ಜಿಲ್ಲಾ ಅಧ್ಯಕ್ಷ ರಾಜ್ಕುಮಾರ್ ಶಿಂದೆ, ಸಂಘಟನೆಯ ಹಿರಿಯರಾದ ತಿಪ್ಪಣ್ಣ ವಾಲಿ, ಪರಮೇಶ್ವರ್ ಪಾಟೀಲ್, ಬಸವ ಕಲ್ಯಾಣ ತಾಲೂಕಾಧ್ಯಕ್ಷ ಮಾರುತಿ ಕಾಂಬ್ಳೆ ಇದ್ದರು. ಕರ್ನಾಟಕ ನಾಮಕರಣವಾಗಿ 50 ವರ್ಷ ಪೂರೈಸಿದ ಪ್ರಯುಕ್ತ ರಾಜ್ಯಾದ್ಯಂತ ಕರ್ನಾಟಕ 50 ಸಂಭ್ರಮ ಆಚರಿಸುತ್ತಿದೆ. ಈ ಹಿನ್ನೆಲೆಯಲ್ಲಿ ಬೀದರ್ ಪೊಲೀಸರಿಂದ ಜನವರಿ 19ರಂದು ಪಂಜಿನ ಮೆರವಣಿಗೆ ನಡೆಸಿ ವಿಶೇಷ ಗೌರವ ಸಲ್ಲಿಸಲು ಸನ್ನದ್ಧರಾಗಿದ್ದಾರೆ. ಬುಧವಾರದಂದು ನಗರದ ನೆಹರು ಕ್ರೀಡಾಂಗಣದಲ್ಲಿ ರಿಹರ್ಸಲ್ ನಡೆಸಿದ ಪೊಲೀಸ್ ಇಲಾಖೆಯ ಸಿಬ್ಬಂದಿ ನೋಡುಗರ ಗಮನ ಸೆಳೆದರು. 15 ನಿಮಿಷಗಳಿಗಿಂತ ಹೆಚ್ಚು ಕಾಲ ನಡೆದ ರಿಹರ್ಸಲ್ನಲ್ಲಿ 150 ಸಿಬ್ಬಂದಿಗಳು ಭಾಗಿಯಾಗಿದ್ದರು. ಕೊನೆಯಲ್ಲಿ ಪೊಲೀಸ್ ಸಿಬ್ಬಂದಿ ಪಂಜಿನಲ್ಲಿ ಮೂಡಿಬಂದ ಕರ್ನಾಟಕ 50 ಎಲ್ಲರ ಗಮನ ಸೆಳೆಯಿತು.